C C L ಎರಡ್ ಸಾವಿರದ ಇಪ್ಪತ್ತೈದರ ಟೂರ್ನಿಯ ಅಂತಿಮ ಲೀಗ್ ಪಂದ್ಯದಲ್ಲಿ ಪಂಜಾಬ್ ದ ಶೇರ್ ವಿರುದ್ಧ ಸೂರತ್ ಮೈದಾನದಲ್ಲಿ ನಡೆದ ಪಂದ್ಯದಲ್ಲಿ ಎರಡು ರನ್ಗಳ ರೋಚಕ ಸೋಲನ್ನ ಅನುಭವಿಸಿದೆ. ಆದರೂ ಸೆಮಿಫೈನಲ್ಗೆ ಸುದೀಪ್ ನೇತೃತ್ವದ ತಂಡ ಎಂಟ್ರಿ ಕೊಟ್ಟಿದೆ. ಮೊದಲ ಮೂರು ಪಂದ್ಯಗಳಲ್ಲಿ ಅದ್ಭುತ ಪ್ರದರ್ಶನ ನೀಡಿ ಕರ್ನಾಟಕ ಬುಲ್ಡೋಜರ್ಸ್ ತಂಡ ಸದ್ದು ಮಾಡಿತ್ತು. ಉತ್ತಮ ರನ್ ರೇಟ್ ಜೊತೆಗೆ ಪಾಯಿಂಟ್ಸ್ ಪಟ್ಟಿಯಲ್ಲೂ ಕೂಡ ಬುಲ್ಡೋಜರ್ಸ್ ಅಗ್ರಸ್ಥಾನದಲ್ಲಿದೆ. ಸೆಮಿಫೈನಲ್ ಟಿಕೆಟ್ ಫೈನಲ್ ಮಾಡಿಕೊಂಡಿದ್ದ ಸುದೀಪ್ ನೇತೃತ್ವದ ತಂಡ ಅಂತಿಮ ಲೀಗ್ ಪಂದ್ಯದಲ್ಲಿ ಪಂಜಾಬ್ ಶೇರ್ ತಂಡವನ್ನ ಎದುರಿಸಿತ್ತು. ಟಾಸ್ ಗೆದ್ದು ಪಂಜಾಬ್ ತಂಡ ಬ್ಯಾಟಿಂಗ್ ಆಯ್ಕೆ ಮಾಡಿಕೊಂಡಿತ್ತು. ಮೊದಲ ಇನ್ನಿಂಗ್ಸ್ನಲ್ಲಿ ಪಂಜಾಬ್ ಎಂಟು ವಿಕೆಟ್ ಕಳೆದುಕೊಂಡು ನೂರ ಇಪ್ಪತ್ತೊಂದು ರನ್ ಗಳಿಸಿತ್ತು. ತಂಡದ ಪರ ಬಬಲ್ ಇಪ್ಪತ್ತು ಎಸೆತಗಳಲ್ಲಿ ಮೂವತ್ತೆಂಟು ರನ್ ಗಳಿಸಿದ್ರು. ಅನುಜ್ ಎಂಟು ಎಸೆತಗಳಲ್ಲಿ ಇಪ್ಪತ್ತೊಂದು ರನ್ ಗಳಿಸಿದ್ದೇ ತಂಡದ ಪರ ಅಧಿಕ ಎನ್ನಿಸಿಕೊಂಡಿತ್ತು. ಕರ್ನಾಟಕ ಬುಲ್ಡೋಜರ್ಸ್ ಪರ ಕರಣ್ ಹಾಗೂ ಚಂದನ್ ತಲಾ ಎರಡು ವಿಕೆಟ್ ಅನ್ನ ಕಬಳಿಸಿದ್ರು. ಬಳಿಕ ಮೊದಲ ಇನ್ನಿಂಗ್ಸ್ ಆರಂಭಿಸಿದ ಕರ್ನಾಟಕ ಬುಲ್ಡೋಜರ್ಸ್ ಹತ್ತು ಓವರ್ಗಳಲ್ಲಿ ಮೂರು ವಿಕೆಟ್ ನಷ್ಟಕ್ಕೆ ತೊಂಬತ್ತೊಂದು ರನ್ ಮಾತ್ರ ಗಳಿಸಿತ್ತು. ಇಪ್ಪತ್ತಾರು ಎಸೆತಗಳಲ್ಲಿ ರಾಜೀವ್ ನಲವತ್ತು ರನ್ ಗಳಿಸಿ ಉತ್ತಮ ಕೊಡುಗೆಯನ್ನು ಕೊಟ್ಟರು. ರಾಜೀವ್ ಜೊತೆ ಬ್ಯಾಟಿಂಗ್ ಆರಂಭಿಸಿದ ಚಂದನ್ ಹದಿನೆಂಟು ರನ್ ಗಳಿಸಿದ್ರು. ಡಾರ್ಲಿಂಗ್ ಕೃಷ್ಣ ಮೊದಲ ಬಾರಿಗೆ ನಿರಾಸೆ ಮೂಡಿಸಿದ್ರು. ಎರಡನೇ ಇನ್ನಿಂಗ್ಸ್ನಲ್ಲಿ ಪಂಜಾಬ್ ಬ್ಯಾಟಿಂಗ್ ಆರಂಭದಲ್ಲೇ ಭಾರಿ ಕುಸಿತ ಕಂಡಿತ್ತು. ಬಳಿಕ ನಿಧಾನವಾಗಿ ಚೇತರಿಸಿಕೊಂಡು ಅಂತಿಮವಾಗಿ ತಂಡ ಇಪ್ಪತ್ತು ಓವರ್ಗಳಲ್ಲಿ ತೊಂಬತ್ನಾಲ್ಕು ರನ್ ಗಳಿಸಿತ್ತು. ಆ ಮೂಲಕ ಕರ್ನಾಟಕ ಬುಲ್ಡೋಜರ್ಸ್ ತಂಡಕ್ಕೆ ನೂರ ಇಪ್ಪತ್ತೈದು ರನ್ಗಳ ಬೃಹತ್ ಟಾರ್ಗೆಟ್ ನೀಡಿತ್ತು. ಈ ಟಾರ್ಗೆಟ್ ಬೆನ್ನಟ್ಟಿ ಎರಡನೇ ಇನ್ನಿಂಗ್ಸ್ ಆರಂಭಿಸಿದ ಬುಲ್ಡೋಜರ್ಸ್ ಆರಂಭದಲ್ಲಿ ರನ್ ಗಳಿಸಲು ಪರದಾಡಿದ್ರು. ನಿಧಾನವಾಗಿ ಟಾರ್ಗೆಟ್ ಕಡೆ ಮುಖ ಮಾಡಿದ ತಂಡ ಒಂದು ಹಂತದಲ್ಲಿ ಬಹಳ ಸುಲಭವಾಗಿ ಗೆಲ್ಲುವ ನಿರೀಕ್ಷೆ ಹುಟ್ಟು ಹಾಕಿತ್ತು. ಡಾರ್ಲಿಂಗ್ ಕೃಷ್ಣ ಹಾಗೂ ರಾಜೀವ್ ಕ್ರೀಸ್ನಲ್ಲಿ ಇರುವವರೆಗೂ ಗೆಲುವು ಕಟ್ಟಿಟ್ಟ ಬುತ್ತಿ ಎನ್ನುವಂತಾಗಿತ್ತು. ಆದರೆ ಅವರಿಬ್ಬರು ಔಟ್ ಆದ ಬಳಿಕ ಗೆಲುವು ಕಷ್ಟ ಎನ್ನುವಂತಾಯಿತು. ಕೊನೆಗೆ ಅಂತೂ ಇಂತೂ ಗೆಲುವಿನ ಹೊಸ್ತಿಲಿಗೆ ಬಂದು ಸೋಲುವಂತಾಯಿತು. ಕೊನೆ ಓವರ್ನಲ್ಲಿ ಏಳು ರನ್ ಗಳಿಸಬೇಕಾದ ಅನಿವಾರ್ಯತೆ ಎದುರಾಗಿತ್ತು. ನಿಯಮಿತವಾಗಿ ವಿಕೆಟ್ಗಳನ್ನು ಕಳೆದುಕೊಂಡು ಅಂತಿಮವಾಗಿ ಹತ್ತು ಓವರ್ಗಳಲ್ಲಿ ಎಂಟು ವಿಕೆಟ್ ಕಳೆದುಕೊಂಡು ನೂರ ಇಪ್ಪತ್ತೆರಡು ರನ್ ಮಾತ್ರ ಗಳಿಸಿತ್ತು. ಹಾಗಾಗಿ ಎರಡು ರನ್ಗಳಿಂದ ಪಂಜಾಬ್ ದ ಶೇರ್ ಎದುರು ಕರ್ನಾಟಕ ಬುಲ್ಡೋಜರ್ಸ್ ತಂಡ ಸೋಲನ್ನು ಒಪ್ಪಿಕೊಳ್ಳುವಂತಾಯಿತು.